ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, mamata Banerjee ಇಡೀ ದೇಶವನ್ನ ಹಾಳು ಮಾಡಿ ಬಾಂಗ್ಲಾದೇಶದವರನ್ನೇ ತನ್ನ ರಾಜ್ಯದಲ್ಲಿ ತುಂಬಿಕೊಳ್ಳೋ ಯೋಚನೆಯನ್ನ ಮಾಡೋ ದೇಶದ್ರೋಹಿ ಮುಖ್ಯಮಂತ್ರಿ ಈಗ ಮತ್ತೆ ಅದೇ ತರಹದ ದೇಶದ್ರೋಹದ ಕೆಲಸವನ್ನ ಮಾಡ್ತೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಕೇವಲ ಹೇಳಿದ್ರೆ ಪರವಾಗಿಲ್ಲ, ಒಂದು ವಿಚಾರದಲ್ಲಿ ಈಗಾಗಲೇ ಭಾರತದ ಸರ್ವೋಚ್ಚ ನ್ಯಾಯಾಲಯದ ತೀರ್ಪನ್ನ ಗಾಳಿಗೆ ತೂರಿ supreme court ಆದೇಶವನ್ನ ನಾನು ಒಪ್ಪಿಕೊಳ್ಳಲ್ಲ, ಅವರು ಹೇಳಿದ್ದನ್ನ ನಾನ್ಯಾಕೆ ಕೇಳಬೇಕು, ಜೊತೆಗೆ ಇನ್ನು waqf bill ತಿದ್ದುಪಡಿ ನಮ್ಮ ರಾಜ್ಯದಲ್ಲಿ ಬರೋದಕ್ಕೆ ಬಿಡಲ್ಲ ಅಂತಿದ್ದಾರೆ. ನನಗೆ ಈ ಮಮತಾ ಮತ್ತೆ tamilnadu ಇನ CM Stalin ಇಬ್ಬರನ್ನ ನೋಡ್ತಾ ಇದ್ರೆ ಇವರಿಬ್ಬರು ವೇಸ್ಟ್ ಬಾಡಿ, ಒಂಥರ ರಾಹುಲ್ ಗಾಂಧಿಗಿಂತ ಭಾರತಕ್ಕೆ ಡೇಂಜರ್ ಅನ್ನಿಸ್ತಾ ಇದೆ. ಹಾಗಾದ್ರೆ mamata Banerjee supreme court ತೀರ್ಪನ್ನ ಯಾಕೆ ಒಪ್ಪಿಕೊಳ್ಳಲ್ಲ ಅಂತಿದ್ದಾರೆ? ತಿದ್ದುಪಡಿಯಾಗಿ ಸಂಸತ್ತಲ್ಲಿ ಪಾಸಾಗಿ ಕಾನೂನು ರೂಪದಲ್ಲಿರೋ ವಕ್ಫ್ ತಿದ್ದುಪಡಿಯನ್ನ ರಾಜ್ಯಕ್ಕೆ ಬರೋಕೆ ಬಿಡದಷ್ಟು ತಾಕತ್ತು ಈ ಮಮತಾಗೆ ಇದೆಯಾ? ಇನ್ನು dmk ತನ್ನ ಭ್ರಷ್ಟಾಚಾರವನ್ನು ಮುಚ್ಚಿಕೊಳ್ಳೋಕೆ ದೇಶದ ಸಂವಿಧಾನವನ್ನ ಗಾಳಿಗೆ ತೂರಿ ಬೇರೆ ದೇಶವನ್ನ ಮಾಡಿಕೊಳ್ಳೋ ಕೆಟ್ಟ ಯೋಚನೆಗೆ ಹೋಗ್ತಾ ಇರೋದು ಯಾಕೆ? ಇವರೆಲ್ಲ ಹೆಸರು ಯಾರದ್ದೋ ಬಸರು ಯಾರದ್ದೋ ಅನ್ನೋ ಥರ ಗೆದ್ದು ಹೀಗೆ ಆಡ್ತಾ ಇರೋದು ಯಾಕೆ? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ವಿಷನರಿ ಹಬ್ ಹೊಸ ಜನರೇಷನ್ಗೆ ಬೇಕಾಗಿರೋದು ಜೀವನವನ್ನು ಬದಲಾಯಿಸೋದು, ನ್ಯೂ ಜನರೇಷನ್ ವಿಡಿಯೋ ಎಡಿಟಿಂಗ್ ಮತ್ತು ಸ್ಕಿಲ್ ಡೆವಲಪ್ಮೆಂಟ್ ಕೋರ್ಸ್, ಅದು ನೀವು ಕುಳಿತ ಜಾಗದಲ್ಲೇ. ವಿಷನರಿ ಹಬ್ನ ಆನ್ಲೈನ್ ಕೋರ್ಸ್. ಹೆಚ್ಚಿನ ಮಾಹಿತಿಗಾಗಿ ಡಿಸ್ಕ್ರಿಪ್ಷನ್ನಲ್ಲಿರೋ ನಂಬರ್ಗೆ ಕರೆಯನ್ನ ಮಾಡಿ. ಜೀವನ ಬದಲಿಸೋ ಕ್ಷಣಗಳನ್ನು ಯಾಕೆ ಕಳ್ಕೋಬೇಕು? ಗೆಳೆಯರೆ, ಭಾರತದಲ್ಲಿರೋ ಫ್ರೀಡಮ್ ಆಫ್ ಸ್ಪೀಚ್ ಅನ್ನೋದನ್ನೇ ಕೆಲವರು ದೇಶದ ವಿರುದ್ಧ, ದೇಶದ ಕಾನೂನಿನ ವಿರುದ್ಧ, ದೇಶದ್ರೋಹದ ಹೇಳಿಕೆ ಕೊಟ್ಟು ದೇಶದ ಬಗ್ಗೆ ಸುಳ್ಳನ್ನು ಹೇಳಿ ದೇಶದ ಪ್ರಜೆಗಳ ದಾರಿಯನ್ನು ತಪ್ಪಿಸೋ ಕೆಲಸವನ್ನ ಬಹಳಷ್ಟು ಜನರು ಮಾಡ್ತಾ ಇದ್ದಾರೆ. ಅದರಲ್ಲಿ ನಮಗೆ ಮೊದಲು ಸಿಗೋದು ನಕಲಿ ಗಾಂಧಿಗಳ ಕುಟುಂಬ. ಅದರಲ್ಲೂ rahul gandhi ಹೇಳೋ ಯಾವುದನ್ನ ನಾವು ಹುಡುಕಿದ್ರು ಅದು ಸಂವಿಧಾನದಲ್ಲಿ ಇರೋದೇ ಇಲ್ಲ. ಆದರೆ ಆ ಮನುಷ್ಯ ಹೇಳೋದೆಲ್ಲ ಸಂವಿಧಾನದಲ್ಲಿದೆ ಅಂತ ಪ್ರತಿ ಬಾರಿ ಸುಳ್ಳನ್ನೇ ಹೇಳ್ತಾ ಇರ್ತಾನೆ. ಇನ್ನು ಈ ನಕಲಿ ಗಾಂಧಿ ಕುಟುಂಬವನ್ನು ನಂಬೋರು ಇವನು ಹೇಳಿದ್ದೇ ವೇದವಾಕ್ಯ ಅಂದ್ಕೊಂಡು ಅದೇ ಸಂವಿಧಾನ ಅದೇ ಕಾನೂನು ಅಂದ್ಕೊಂಡು rahul gandhi ಹೇಳಿದ್ದೆಲ್ಲ ಸಂವಿಧಾನದಲ್ಲಿ ಇರಬೇಕು ಅಂತ ನಂಬ್ತಾರೆ. ಅದೇ ರೀತಿ ರಾಹುಲ್ನ ತಂಗಿ ಪಿಂಕಿ ಗಾಂಧಿ ಅಲಿಯಾಸ್ ಪ್ರಿಯಾಂಕಾ ವಾದ್ರಾ, ಈಕೆಯ ಕಥೆನೋ ಹೆಸರಲ್ಲೇ ಸುಳ್ಳು ಇದೆ. ಪ್ರಿಯಾಂಕಾ ವಾದ್ರಾ ಇರಬೇಕಾಗಿರೋದು ಪ್ರಿಯಾಂಕಾ ವಾದ್ರಾ ಗಾಂಧಿ ಅಂತ ಇಟ್ಕೊಂಡು ಅಡ್ಡಾಡ್ತಾರೆ. ಯಾಕಂದ್ರೆ ಆಗ ಮಾತ್ರ ಇಂದಿರಾ ಗಾಂಧಿಯ ಮೊಮ್ಮಗಳು ಅನ್ನೋದು ಜನರಿಗೆ ಗೊತ್ತಾಗುತ್ತೆ. ಆಗ ಎಲ್ಲಿ ಹೋದ್ರೂ ಒಂದಷ್ಟು ಮರ್ಯಾದೆ ಕೊಡ್ತಾರೆ, ಚುನಾವಣೆಯಲ್ಲಿ ಮತಗಳು ಸಿಗುತ್ತವೆ ಅಂತ. ಇವರಿಗೆ ಮತವನ್ನ ಹಾಕೋರು ಮುಂದೆ ಇರೋ ಗಾಂಧಿ ಅನ್ನೋದನ್ನ ತೆಗೆದ್ರೆ ಮೂರು ಮತ್ತೊಂದು ವೋಟ್ ಕೂಡ ಬೀಳಲ್ಲ. ಇವರಿಗೆ ವೋಟ್ ಹಾಕೋರು ಇವರೇನೋ ಮಾಡಿ ಗುಡ್ಡೆಯನ್ನ ಹಾಕಿದ್ದಾರೆ ಅಂತ ಹಾಕಲ್ಲ. ಬದಲಾಗಿ ಇಂದಿರಾ ಗಾಂಧಿ ಆ ದಿನ ಮಾಡಿದ್ದ ಉಳುವವನೇ ಭೂಮಿಯ ಒಡೆಯ ಅಂತ ಕಂಡವರ ಜಮೀನನ್ನ ಕಿತ್ತು ಇನ್ನೊಬ್ಬರಿಗೆ ಕೊಟ್ಟಿದ್ದಕ್ಕೆ, ರಾತ್ರೋರಾತ್ರಿ ಆ ಕಾನೂನು ತಂದಿದ್ದಕ್ಕೆ ಇವತ್ತಿಗೂ ಒಂದಷ್ಟು ಜನರು congress ಅನ್ನು ನಂಬಿ ಮತವನ್ನ ಹಾಕ್ತಾ ಇದ್ದಾರೆ. ಆಗ ಅದೆಷ್ಟೋ ರೈತರು ಭೂಮಿಯನ್ನ ಕಳೆದುಕೊಂಡಿದ್ರು, ಅವರೆಲ್ಲ ಇವತ್ತಿಗೂ ಕೂಲಿಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಯಾರದ್ದೋ ಭೂಮಿಯನ್ನ ಕಿತ್ತು ಇನ್ಯಾರಿಗೋ ಕೊಟ್ಟು ವೋಟ್ ಹಾಕಿಸಿಕೊಳ್ತಾ ಇರೋದು ಮಾತ್ರ ಒಂದು ಪಕ್ಷ, ಅದೇ congress. ಅದೇ ತರಹದ ಕಾನೂನು ವಕ್ಫ್ ಬೋರ್ಡ್ ವಿಚಾರದಲ್ಲೂ ಮಾಡಿದ್ರು. ಇವತ್ತು ಅದೆಷ್ಟೋ ರೈತರು ಜಮೀನನ್ನ ವಕ್ಫ್ ಬೋರ್ಡ್ ನಮ್ಮದು ಅಂದಾಗ ಯಾವ ರೀತಿ ನೋವಾಗುತ್ತೋ ಅದೇ ರೀತಿ ಉಳುವವನೇ ಭೂಮಿಯ ಒಡೆಯ ಅನ್ನೋ ಕಾನೂನನ್ನು ತಂದಾಗ ಜಮೀನನ್ನ ಕಳ್ಕೊಂಡವರ ಪರಿಸ್ಥಿತಿ ಆಗಿದ್ದು. ಅದರಿಂದ ಕೆಲವರಿಗೆ ಒಳ್ಳೇದಾಗಿರಬಹುದು, ಆದರೆ ಬಹುತೇಕರಿಗೆ ಅದರಿಂದ ಅನ್ಯಾಯ ಆಯಿತು ಅನ್ನೋದನ್ನ ಭೂಮಿ ಕಳೆದುಕೊಂಡವರು ಪ್ರತಿ ಬಾರಿ ಹೇಳ್ತಾನೆ ಇರ್ತಾರೆ. ಅಂದ್ರೆ ಅಲ್ಲಿಗೆ ದೇಶವನ್ನ ಡೆವಲಪ್ ಮಾಡದೆ, ಜನರು ಉದ್ಧಾರ ಆಗೋಕೆ ಬೇಕಾಗಿರೋ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಡದೆ, ಒಬ್ಬರ ಹತ್ತಿರ ಇರೋದನ್ನ ಇನ್ನೊಬ್ಬರಿಗೆ ಕಿತ್ತುಕೊಟ್ಟು ಮನುಷ್ಯ ಮನುಷ್ಯರ ಮಧ್ಯೆ ದ್ವೇಷವನ್ನು ಹುಟ್ಟು ಹಾಕೋ ಕಾನೂನನ್ನ ತಗೊಂಡು ಬಂದು ಇದು ಸರಿ ಇದೆ ಅಂತಾರೆ. ಅದನ್ನ ನೋಡಿ ಅಜ್ಜಿ ಮಾಡಿದ್ದಕ್ಕೆ ಇವತ್ತು ದೇಶದ್ರೋಹದ ಹೇಳಿಕೆ ಕೊಡೋ, ದೇಶದ ವಿರುದ್ಧ ಮಾತಾಡೋ ಮೊಮ್ಮಕ್ಕಳಿಗೆ ಮತವನ್ನು ಹಾಕ್ತಾರೆ. ಇದು ನಮ್ಮ ಮತದಾರರ ಯೋಚನೆಗಳು. ಅವರಿಗೆ ಹೊಡೀರಿ ಚಪ್ಪಾಳೆಯಲ್ಲಿ, ಇಲ್ಲಾಂದ್ರೆ ಏನಾದರೂ ತಗೊಂಡು ಹೊಡ್ಕೊಳ್ಳಿ. ಇದು ನಮ್ಮ ಜನರ ತಲೆಯಲ್ಲಿರೋ ಬುದ್ಧಿವಂತಿಕೆ. ಅದೇನೇ ಆದರೂ ಮೊದಲು ದೇಶದ ಬಗ್ಗೆ ಯೋಚನೆ ಮಾಡೋದನ್ನು ಕಲಿಯದ ಯಾವನೂ ಈ ದೇಶದಲ್ಲಿ ಬದುಕೋಕೆ ಅರ್ಹತೆ ಇದೆಯಾ ಅನ್ನೋದನ್ನ ಯೋಚನೆಯನ್ನು ಮಾಡಿ ನೀವೇ ಕಮೆಂಟ್ಸಲ್ಲಿ ಹಾಕಿ. ಇನ್ನು ಈಗ ಅದೇ ಸಾಲಿನಲ್ಲಿ ದೇಶದ ವಿರುದ್ಧ, ದೇಶದ ಕಾನೂನಿನ ವಿರುದ್ಧ ಮಾತಾಡ್ತಾ ಇರೋ ವ್ಯಕ್ತಿ ಅಂದ್ರೆ ಅದು tamilnadu CM Stalin. Indira Gandhi ಅದೇನೋ ಮಾಡಿದ್ರು ಸರಿ, ಈ ಸ್ಟಾಲಿನ್ ಏನು ಮಾಡಿದ್ರು ಅನ್ನೋದು ಕೆಲವರ ಯೋಚನೆ. tamilnadu ಲ್ಲಿ ನಡೆಯೋ ರಾಜಕಾರಣ ಅಂದ್ರೆ ಅದು ದ್ರಾವಿಡರ ಮತ್ತು ತಮಿಳು ಭಾಷೆಯ ರಾಜಕಾರಣ. ಆದರೆ ದ್ರಾವಿಡರ ಹೆಸರನ್ನ ಹೇಳ್ಕೊಂಡು ರಾಜಕಾರಣ ಮಾಡೋರು ದ್ರಾವಿಡರನ್ನ ನೆನಪು ಮಾಡಿಕೊಳ್ಳೋ ಕೆಲಸವನ್ನು ಮಾಡಿದ್ದಾರಾ ಅಂತ ಒಂದು ಸಲ ನೋಡಿ, ನಮಗೆ ಏನೂ ಸಿಗಲ್ಲ. ಜನರಿಗೆ ನಾವೆಲ್ಲ ದ್ರಾವಿಡರು, ನಾವು ಆರ್ಯರ ಮಾತುಗಳನ್ನ ಕೇಳಬಾರ್ದು, ಹಾಗಾಗಿ ಕೇಂದ್ರ ಸರ್ಕಾರ ಹೇಳೋದನ್ನ ಕೇಳಲ್ಲ, ನಮ್ಮದೇ ಬೇರೆ ದೇಶ ಅನ್ನೋ ರೀತಿ tamilnadu ನ ಕೆಲ ತಿಕ್ಲು ಮಂತ್ರಿಗಳು ಆಡ್ತಾ ಇರ್ತಾರೆ. ಅದೇ ತಮಿಳು ಭಾಷೆಯನ್ನು ಉದ್ಧಾರ ಮಾಡ್ತೀವಿ ಅನ್ನೋ ಈ ರಾಜಕಾರಣಿಗಳ ಮಕ್ಕಳನ್ನ ಎಲ್ಲಿ ಓದಿಸ್ತಾ ಇದ್ದಾರೆ ಅಂತ ಒಂದು ಸಲ ನೋಡಿದ್ರೆ ಎಲ್ಲವೂ ಆಂಗ್ಲಮಯ. ಅಂದ್ರೆ ಈ ರಾಜಕಾರಣಿಗಳ ಬಹುತೇಕ ಮಕ್ಕಳು ಓದೋದು ವಿದೇಶಗಳಲ್ಲಿ, ಇಲ್ಲಾಂದ್ರೆ ಭಾರತದಲ್ಲಿರೋ ದೊಡ್ಡ ದೊಡ್ಡ ಯೂನಿವರ್ಸಿಟಿಗಳಲ್ಲಿ. ಅದ್ಯಾಕೆ ತಮಿಳನ್ನ ಉದ್ಧಾರ ಮಾಡೋರು ಇವರ ಮಕ್ಕಳನ್ನ ತಮಿಳು ಭಾಷೆಯಲ್ಲಿ ಓದಿಸಿಲ್ಲ? ಇನ್ನು ಕೇಂದ್ರ ಸರ್ಕಾರ ತರೋ ಯಾವುದನ್ನ ನಾನು ಒಪ್ಪಲ್ಲ ಅಂತ ಹೇಳೋ ಸ್ಟಾಲಿನ್ ಮೊನ್ನೆ ರಾಮೇಶ್ವರದ ಪಂಬನ್ ಸೇತುವೆಯನ್ನ ಕೇಂದ್ರ ಸರ್ಕಾರ ಮಾಡಿ ಉದ್ಘಾಟನೆ ಮಾಡಿದಾಗ್ಲೂ, ಅಯ್ಯೋ ಇದು ಕೇಂದ್ರ ಸರ್ಕಾರದ ಯೋಜನೆ, ಇದನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ, ಇದು ನಮಗೆ ಬೇಡ ಅಂತ ಹೇಳಬೇಕಿತ್ತಲ್ಲ. ಅದನ್ನ ಮಾತ್ರ ಹೇಳಲ್ಲ. ರೈಲ್ವೆ ಕೆಲಸಗಳು, ಕೇಂದ್ರ ಸರ್ಕಾರದ ಯೋಜನೆಗಳು, ರಾಷ್ಟ್ರೀಯ ಹೆದ್ದಾರಿಗಳು ಎಲ್ಲವೂ ಬೇಕು. ಆದರೆ ಕೇಂದ್ರ ಸರ್ಕಾರ ಸಂಸತ್ತಲ್ಲಿ ಪಾಸ್ ಮಾಡಿರೋ ಕಾನೂನು ಬೇಕಾಗಲ್ವಾ? ಇವರಿಗೆ ಅದು ಬೇಕಾಗಿಲ್ಲ. ಬಹಳಷ್ಟು ಜನರು ಹೇಳ್ಬಹುದು, tamilnadu ಒಂದಷ್ಟು GSTಯನ್ನು ಕಟ್ತಾ ಇದೆ, ಅದಕ್ಕೆ ಕೇಂದ್ರ ಸರ್ಕಾರ ಮಾಡಿಕೊಡುತ್ತೆ ಅಂತ. ಅದನ್ನೇ ಸಂವಿಧಾನ ಆಗಲಿ ಭಾರತದ ಕಾನೂನು ಆಗಲಿ ಹೇಳೋದು. ಅದು ಕೇವಲ ಒಂದು ಕಡೆಯಿಂದ ಮಾತ್ರ ಆಗಲ್ಲ, ಅದನ್ನು ಎರಡೂ ಕಡೆಯಿಂದಲೂ ಪಾಲಿಸಲೇಬೇಕು. ಎರಡೂ ಕಡೆಯಿಂದ ಸರಿಯಾದ ರೀತಿ ನಡೆದುಕೊಂಡ್ರೆ ಎಲ್ಲವೂ ಸರಿಯಾಗಿರುತ್ತೆ. ಇನ್ನು ಆಡಳಿತ ನಡೆಸೋ ಪಕ್ಷ ಆರ್ಯರು, ಅವರು ಹೇಳಿದ್ದನ್ನು ಕೇಳಬಾರ್ದು ಅನ್ನೋದಾದ್ರೆ ಇವರು ಮೈತ್ರಿ ಮಾಡ್ಕೊಂಡಿರೋ congress ಯುವರಾಜ ಏನು ದ್ರಾವಿಡ ಅಂತ ಹೇಳ್ತಾರ? ಅದೇನೋ tamilnadu ನ ಜನರ ಮನಸ್ಸಲ್ಲಿ ಒಂದಷ್ಟು ಬೀಜಗಳನ್ನು ಬಿತ್ತಿ, ವಿಷ ಬೀಜಗಳನ್ನು ಬಿತ್ತಿ ಅದನ್ನೇ ಹೆಮ್ಮರವಾಗಿ ಬೆಳೆಸಿ ಅದರ ಲಾಭವನ್ನು ಅಲ್ಲಿನ CM Stalin ಈಗ ತಗೊಳ್ತಾ ಇದ್ದಾರೆ. ಅದಕ್ಕೆ ಅಲ್ಲಿ ಹಿಂದೂಗಳನ್ನ HIV ಅಂತನೋ, ಕ್ಯಾನ್ಸರ್ ಅಂತನೋ, ಇಲ್ಲ ಕಾಲರ ಅಂತನೋ ಹೀಗೆ ಏನು ಬೇಕಾದರೂ ಅನ್ಕೋಬಹುದು.
ಇದು ಅಲ್ಲಿನ CM Stalin ಕತೆ. ಇವರ ಥರ ಬೇರೆ ರಾಜ್ಯಗಳು ನಾನು ಕೇಳಲ್ಲ ಅಂದರೆ ಹೇಗಿರುತ್ತೆ ಯೋಚನೆಯನ್ನ ಮಾಡಿಕೊಳ್ಳಿ. ಗೆಳೆಯರೆ, ಮತ್ತೊಬ್ಬ ಮಹಾನ್ ಮಾತೆ ಅಂತ ಹೇಳ್ಕೊಳ್ಳೋ ಬಾಂಗ್ಲಾದೇಶದಿಂದ ಅಕ್ರಮವಾಗಿ ಬರೋ ಪ್ರತಿಯೊಬ್ಬರನ್ನ ಸಕ್ರಮ ಮಾಡಿಕೊಂಡು ವೋಟ್ ಬ್ಯಾಂಕ್ಗೆ ರೆಡಿ ಮಾಡಿಕೊಳ್ಳೋ ಪಶ್ಚಿಮ ಬಂಗಾಳವನ್ನೇ ಒಂಥರ ಪಾಕಿಸ್ತಾನದ ಗಲ್ಲಿಯ ಹಾಗೆ ಮಾಡಿಟ್ಟಿರೋ mamata Banerjee, ಈಕೆಯದ್ದೋ ಇನ್ನೊಂಥರ ಕರ್ಮ. ಯಾಕಂದ್ರೆ ಈಕೆ ದೇಶಕ್ಕೆ ಮಾರಕ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅಲ್ಲಿರೋ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಅನ್ನೋದು ಮೊದಲೇ ಇಲ್ಲ. ಆದರೆ ಈಕೆ ಹೆಣ್ಣು. ಅಲ್ಲಿರೋ ಮುಸಲ್ಮಾನರು ಏನು ಬೇಕಾದರೂ ಮಾಡಬಹುದು, ಅವರಿಗೆ ಕಾನೂನು ಅನ್ನೋದೇ ಇರಲ್ಲ. ಆದರೆ ಹಿಂದೂಗಳು ಸ್ವಲ್ಪ ತಪ್ಪನ್ನ ಮಾಡಿದ್ದಾರೆ ಅಂತ ಕಾಣಿಸಿದ್ರೆ ಸಾಕು, ಜೈಲಿಗೆ ಕಳಿಸ್ತಾರೆ. ರಂಜಾನ್ಗೆ ಹೋಗಿ ಅಲ್ಲಿ ನಮಾಜ್ ಮಾಡ್ತಾರೆ, ಹಿಂದೂ ಧರ್ಮವೇ ಸರಿ ಇಲ್ಲ ಅಂತಾರೆ, ಈ ಹಿಂದೂ ಧರ್ಮವೇ ಬೇಕಾಗಿಲ್ಲ ಅಂತಾರೆ. ಅದಾದ ಇನ್ನೆರಡು ದಿನಕ್ಕೆ ರಾಮನವಮಿ ಬರುತ್ತೆ, ಆಗ ನವಮಿಗೆ ಶುಭಾಶಯ ಹೇಳ್ತಾ ಇದ್ದೀನಿ ಅಂತಾರೆ. ನಾನು ಹಿಂದೂ ಮುಸಲ್ಮಾನರನ್ನ ಒಂದೇ ಥರ ನೋಡ್ತೀನಿ, ಎಲ್ಲದಕ್ಕೂ ಶುಭಾಶಯವನ್ನ ಕೋರ್ತೀನಿ, ನನ್ನದು ನಿಜವಾದ ಜಾತ್ಯತೀತ ಅಂತಾರೆ. ಆದರೆ ಹಿಂದೂಗಳ ಹಬ್ಬದ ಹತ್ತಿರಕ್ಕೆ ಮಾತ್ರ ಹೋಗೋದೇ ಇಲ್ಲ. ಈಗ ಅಂಥದ್ದೇ ಇನ್ನೊಂದು ಎಡವಟ್ಟನ್ನ ಮಮತಾ ದೀದಿ ಮಾಡ್ಕೊಳ್ತಾ ಇದ್ದಾರೆ. ಪಾಪ, ಭಾರತದ ಕಾನೂನು ಸಂವಿಧಾನ ಗೊತ್ತಿಲ್ಲದವರು ಇವರು ಹೇಳಿದ್ದು ನಿಜ ಅಂದುಕೊಳ್ಳೋ ತರಹದ ಹಸಿ ಸುಳ್ಳನ್ನ ಹೇಳ್ತಾ ಇದ್ದಾರೆ. ಇವರು ವಕ್ಫ್ ತಿದ್ದುಪಡಿ ಬಿಲ್ಲನ್ನ ಪಶ್ಚಿಮ ಬಂಗಾಳಕ್ಕೆ ತರೋಕೆ ಬಿಡಲ್ಲ ಅಂತ. ಪಾಪ, ಅದ್ಯಾಕೋ ಅಕ್ಕ ಇತ್ತೀಚೆಗೆ ಕಾನೂನಿನ ಜ್ಞಾನ ಇಲ್ಲದ ರೀತಿ ಆಡ್ತಾ ಇದ್ದಾಳೆ. ಮೊದಲನೆಯದ್ದು, ಭಾರತ ದೇಶಕ್ಕೆ ಇರೋದು ಒಂದೇ ಸಂವಿಧಾನ, ಅದರ ಅಡಿಯಲ್ಲಿ ಆಗೋ ತಿದ್ದುಪಡಿಗಳು ಇಡೀ ಭಾರತಕ್ಕೆ ಅನ್ವಯ ಆಗತ್ತೆ. ಸಂಸತ್ತಲ್ಲಿ ಪಾಸಾಗಿ ಕಾನೂನು ರೂಪದಲ್ಲಿರೋದನ್ನ ಎಲ್ಲರೂ ಪಾಲನೆ ಮಾಡಲೇಬೇಕು ಅನ್ನೋದು ಅಕ್ಕಂಗೆ ಗೊತ್ತಿಲ್ಲ ಅಂದುಕೊಳ್ಳೋಕೆ ಹೋದ್ರೆ ಅಕ್ಕ supreme court ಕೊಟ್ಟಿರೋ ತೀರ್ಪನ್ನೇ ನಾನು ಒಪ್ಪಿಕೊಳ್ಳಲ್ಲ ಅಂತಿದ್ದಾರೆ. ಅದು 2016ರಲ್ಲಿ ಮಾಡಿದ್ದ ಶಿಕ್ಷಕರ ನೇಮಕಾತಿ ಅಕ್ರಮ. ಅಂದರೆ ಅಲ್ಲಿ ಶಿಕ್ಷಕರಾಗಿದ್ದ ಯಾರು ಕೂಡ ದೊಡ್ಡ ಮಟ್ಟದ ಅಂಕಗಳನ್ನೇ ತೆಗೆದುಕೊಂಡಿಲ್ಲ. ಅವರು ಪಾಸಾಗಿದ್ರೋ ಅನ್ನೋದು ಗೊತ್ತಿಲ್ಲ. ಆದರೂ 25,000 ಶಿಕ್ಷಕರ ನೇಮಕಾತಿಯಾಗಿತ್ತು. ಅದನ್ನು ಪ್ರಶ್ನೆ ಮಾಡಿ ಬಹಳಷ್ಟು ಜನರು ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು. supreme court ಕಳೆದ ವಾರ ತೀರ್ಪನ್ನು ಕೊಟ್ಟಿದೆ, ಆ 25,000 ಶಿಕ್ಷಕರನ್ನ ಕೆಲಸದಿಂದ ವಜಾ ಮಾಡಿ ಅಂತ. ಆದರೆ ಅಕ್ಕ supreme court ಕೊಟ್ಟಿರೋ ತೀರ್ಪು ಸರಿಯಿಲ್ಲ, ಅದನ್ನು ನಾನು ಯಾಕೆ ಪಾಲಿಸಬೇಕು ಅಂತಿದ್ದಾರೆ. ಇಲ್ಲಿ supreme court ಏನು ತೀರ್ಪನ್ನು ಕಣ್ಮುಚ್ಕೊಂಡು ಕೊಟ್ಟಿಲ್ಲ. ಮಮತಾ ಸರ್ಕಾರವನ್ನ ಈ ಪರೀಕ್ಷೆಯ ಉತ್ತರ ಪತ್ರಿಕೆಗಳನ್ನ ಕೇಳಿದೆ. ಅವೆಲ್ಲವೂ ಬೆಂಕಿಯಲ್ಲಿ ಸುಟ್ಟು ಹೋಗಿವೆ ಅನ್ನೋದನ್ನ ಮಮತಾ ಸರ್ಕಾರ ಹೇಳಿದೆ. ಅದಕ್ಕೆ ಬೇಕಾಗಿರೋ ದಾಖಲೆಗಳು ಇಲ್ಲ ಅಂತಾನೂ ಹೇಳಿದ್ದಾರೆ. ಅವೆಲ್ಲವೂ ಬೆಂಕಿಯಲ್ಲಿ ಸುಟ್ಟು ಹೋದ್ಮೇಲೆ ಅದೇಗೆ ನೇಮಕಾತಿ ಮಾಡಿದ್ರು ಅನ್ನೋದನ್ನೇ supreme court ಕೇಳಿತ್ತು. ಆದರೆ ಅದಕ್ಕೆ ಉತ್ತರವೇ ಇರಲಿಲ್ಲ. ಇದೆಲ್ಲವನ್ನ ಗಮನಿಸಿ ಸುಪ್ರೀಂ ಆದೇಶವನ್ನ ಮಾಡಿದ್ರೆ ಅಕ್ಕ ನಾಟಕ ಮಾಡ್ತಾ ಇದ್ದಾರೆ. ಈಕೆಯನ್ನು ನೋಡಿಕೊಂಡು ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು ಇದನ್ನೇ ಮಾಡ್ತಾ ಹೋದ್ರೆ ಸಂವಿಧಾನಕ್ಕೆ ಬೆಲೆ ಅನ್ನೋದು ಎಲ್ಲಿರುತ್ತೆ? ಇವರೆಲ್ಲ ಸಂವಿಧಾನದ ಹೆಸರಲ್ಲಿ ಮತವನ್ನ ಕೇಳೋ, ಹೇಸಿಗೆಯನ್ನ ತಿಂದು ಬದುಕೋರು, ದೇಶವನ್ನು ಅವಮಾನಿಸೋ, ದೇಶದ ಸಂವಿಧಾನ ಮತ್ತು ಕಾನೂನನ್ನು ಪಾಲನೆ ಮಾಡದೆ ಯಾರೇ ಇದ್ರು ಅವರೆಲ್ಲ ದೇಶದ್ರೋಹಿಗಳೇ. ಅಕ್ಕ ಸದ್ಯದಲ್ಲೇ ಜೈಲಿಗೆ ಹೋಗೋಕೆ ರೆಡಿ ಆಗಬೇಕಾದ ಪರಿಸ್ಥಿತಿ ಬರುತ್ತೆ ಅನ್ನೋದನ್ನ ಮಾತ್ರ ಹೇಳಬಹುದು. ಹಾಗಂತ ಇವರು ಮಾತಾಡೋದನ್ನೆಲ್ಲ ನೋಡಿಕೊಂಡು ಕೇಂದ್ರ ಸರ್ಕಾರ ಎಲ್ಲವನ್ನ ರಾಜಕೀಯಕ್ಕೆ ಉಪಯೋಗ ಮಾಡ್ಕೊಳ್ತೀನಿ ಅಂತ ಸುಮ್ಮನೆ ಕೂತ್ಕೊಂಡ್ರೆ ಆಗಲ್ಲ.
ಇಂಥವರ ವಿರುದ್ಧ ಸರಿಯಾದ ಕ್ರಮವನ್ನು ತೆಗೆದುಕೊಳ್ಳಲೇಬೇಕಾಗತ್ತೆ. ಇಲ್ಲ ಅಂದ್ರೆ ಇವರೆಲ್ಲ ಒಂಥರ ಕ್ಯಾನ್ಸರ್ ಇದ್ದ ಹಾಗೆ ಒಳಗಿಂದ ಒಳಗೆ ಇಡೀ ದೇಶವನ್ನ ತಿಂದು ಬಿಡುತ್ತವೆ. ಇದು ಗೆಳೆಯರೆ, ನಮ್ಮ ದೇಶದಲ್ಲಿರೋ ದೇಶವನ್ನು ಹಾಳು ಮಾಡೋ ಯೋಚನೆಯನ್ನ ಮಾಡ್ತಾ ಇರೋ ದೇಶದ್ರೋಹಿಗಳಾದ tamilnadu ಇನ CM Stalin, ಪಶ್ಚಿಮ ಬಂಗಾಳದ CM ಮತ್ತು ನಕಲಿ ಗಾಂಧಿಗಳ ನಾಟಕದ ಕುರಿತಾದಂತಹ ಒಂದಷ್ಟು ಮಾಹಿತಿ. ಈ ವಿಷಯದ ಬಗ್ಗೆ ನಿಮ್ಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ಸಲ್ಲಿ ತಿಳಿಸಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.